ಆಯ್ ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಸಕಲ ಜೀವರಾಶಿಗಳನ್ನು ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಈ ಭೂಮಾತೆ ನಿನಗೆ ಈ ರೈತ ಸೇವಕ ರಾಮಣ್ಣ ಮಾಡುವ ಶಿರಷ್ಟಾಂಗ ನಮಸ್ಕಾರಗಳಮ್ಮ ತಾಯಿ, ಶಿರಷ್ಟಾಂಗ ನಮಸ್ಕಾರಗಳು. ನನ್ನ ತಂದೆ ತಾಯಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಈ ಊರಿನ ರೈತ ಬಾಂಧವರು ಯಾವತ್ತೂ ಯಾವುದೇ ತೊಂದರೆ ಇಲ್ಲದೆ ಸುಖ ಸಂತೋಷವಾಗಿ ನಗು ನಗುತ್ತಾ ಬದುಕಿ ಬಾಳಬೇಕೆಂಬುದೇ ಅವರ ಆಸೆಯಾಗಿತ್ತು. ಅವರ ಆಸೆಯನ್ನು ಈಡೇರಿಸಿದ್ದೇನೆಂದು ನೆನಪಿಸಿಕೊಳ್ಳಲು ನನಗೆ ತುಂಬಾ ಸಂತೋಷವಾಗುತ್ತಿದೆ ಅಪ್ಪ, ಸಂತೋಷವಾಗುತ್ತಿದೆ. ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾನೆ. ನನ್ನ ತಂಗಿ ಓದಿ ದೊಡ್ಡ ವಿದ್ಯಾವಂತಳಾಗಿದ್ದಾಳೆ. ಮಾತಾ ಪಿತರರೇ, ನಿಮಗೆ ನಾನು ಮಾತು ಕೊಟ್ಟಂತೆ ಈ ಊರಿನ ರೈತ ಜನರು ಆನಂದದ ಸ್ವರ್ಗದ ಸಾಗರದಲ್ಲಿದ್ದಾರೆ. ನನ್ನ ತಮ್ಮ ತಂಗಿಯರನ್ನು ನಿಮ್ಮ ಆಸೆಯಂತೆ ಬೆಳೆಸಿದ್ದೇನೆ. ಇದುವೇ ಇದುವೇ ಈ ರಾಮಣ್ಣ ಈ ನಿಮ್ಮ ಜಯಂತಿಗೆ ಕೊಡುತ್ತಿರುವ ಕಾಣಿಕೆಯ ಮಾತಾಯಿ, ಕಾಣಿಕೆ.
ಅಣ್ಣ, ಅಣ್ಣ,
ತಂಗಿಯಮ್ಮ, ಈಗ ಬಂದೇನಮ್ಮ ತಂಗಿ? ತಂಗಿಯಮ್ಮ, ಇದೇನಮ್ಮ ತಂಗಿ, ಇದೇನು?
ಉತ್ತರ ನಾನು ಹೇಳುತ್ತೇನೆ ಮಿಸ್ಟರ್ ರೈತ ಸಂಘದ ಅಧ್ಯಕ್ಷ ರಾಮಣ್ಣವರೇ, ಉತ್ತರ ನನ್ನ ಬಳಿ ಇದೆ.
ಅಂದರೆ ನೀನು?
ಹೌದು, ನಾನೇ. ಯಾಕೆ ಬೆವರು ಬಂತ? ಬರಲೇಬೇಕು. ಇನ್ನು ನಿನ್ನ ದೇಹದ ತುಂಬ ಕೋಲ್ ಮಿಂಚಿನ ಜ್ವಾಲಾಮುಖಿಗಳು, ನಿನ್ನ ನರನಾಡಿಗಳು ಅಪ್ಪಳಿಸಬೇಕು. ಇದು ಈ ವಜ್ರಕಾಂತ ಹೇಳಿದ ವಜ್ರದ ಬಲೆ.
ವಜ್ರಕಾಂತ್!
ಗೊತ್ತೇ ಕೇವಲ ಏಯ್, ಕೇವಲ ವಜ್ರಕಾಂತ ಅಲ್ಲ, ನಿನ್ನ ಬಾವಿಯ ಬಾವು ಮೈದ. ಅರ್ಥವಾಗಲಿಲ್ಲವೇ? ಅರ್ಥ ಮಾಡಿಕೋ. ಈ ನಿನ್ನ ಮಂಕು ಹಿಡಿದ ಬುದ್ಧಿಗೆ ನಾನೇ ಸೂರಾದಿ ಸೂರನೆಂದು ಸುತ್ತೂರಿನ ಬಡ ಬಿಕಾರಿಗಳನ್ನು ಎತ್ತಿ ಹಾಕಿ ಕೋಟ್ಯಾಂತರ ರೂಪಾಯಿ ಬಾಳುವ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿದೆಯಲ್ಲ, ಆತರ ಜ್ವಾಲಾಮುಖಿ ಈ ಪ್ರತೀಕಾರ ಮಾಮಾಶ್ರೀ.
ನೀನಾವಳಲ್ಲ ನನಗೆ ಮಾವ ಎಂದು ಕರೆಯುವ ಅಧಮ, ಗತಿಸಿ ಹೋದ ನಿನ್ನ ಕೆಟ್ಟ ಕರ್ಮ. ನೆನೆದು ಅಸಭ್ಯವಾಗಿ ವರ್ತಿಸಬೇಡ ಮಗನೇ. ಹೊರಟು ಹೋಗು ಎನ್ನ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ, ಶಾಶ್ವತವಾಗಿ ಮನೆಯಲ್ಲಿ ನೆಲೆ ಊರಲು ಬಂದಿದ್ದೇನೆ. ಅರ್ಥ ಈ ನಿನ್ನ ತಂಗಿ ಕೊರಳಿಗೆ ಕಾಳಿ ಕಟ್ಟಿ ಸಿಂಧೂರಿನಿಟ್ಟ ಸರ್ದಾರಾಗಿ ಬಂದಿದ್ರೆ ಹೇಗಿದೆ ನನ್ನ ಮರ್ಮ, ಈ ಕಲಿಯುಗದ ಕರ್ಮ.
ತಂಗಮ್ಮ, ಇದೇ ನಮ್ಮ ಇವನಾಡುವ ಮಾತು.
ಹೌದಣ್ಣ, ಅವರು ಹೇಳುವ ಒಂದೊಂದು ಮಾತು ಕೂಡ ನಿಜವಿದೆಯಣ್ಣ, ನಿಜವಿದೆ.
ಎಂತ ತಪ್ಪು ಮಾಡಿದೆ ತಂಗಿ, ಎಂತ ತಪ್ಪು ಮಾಡಿದೆ ತಂಗಮ್ಮ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಿಲಿನ ಆರ್ಭಟ ಬೇಡಮ್ಮ ತಂಗಿ, ಬೇಡ ತಂಗಮ್ಮ. ದೇಶದ್ರೋಹಿಗಳ ಜೊತೆ ಸಹವಾಸ ಮಾಡುವುದು ತಪ್ಪು ತಂಗಿ, ತಪ್ಪು.
ಏನು ಅರಿಯದ ಈ ನಿನ್ನ ನಿಷ್ಕಲ್ಮಶವಾದ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂಬ ನಾಟಕದ ಹೊಂಚು ಓಡಿ ನಾಳಿ ತನ್ನ ಕೆಟ್ಟ ಕಾರ್ಯ ಸಾಧಿಸಿದ ಮೇಲೆ ನಮ್ಮನ್ನೆಲ್ಲ ಅದೇ ಸ್ವಚ್ಚು ಎದ್ದು ಕಾಣುತ್ತಿದೆಯಮ್ಮ ಇವನ ಕಣ್ಣಿನ ನೋಟದಲ್ಲಿ. ತಂಗ್ಯಮ್ಮ, ತಂಗ್ಯಮ್ಮ, ಇದು ಸ್ವಾತಂತ್ರ್ಯ ಹೋರಾಟಗಾರರ ಸಂಸಾರದ ಗೂಡು. ಈ ಗೂಡಿಗೆ ಈ ಗೂಡಿಗೆ ಈ ಗಿಡಗು ಬರಲು ನಾನು ಬಿಡುವುದಿಲ್ಲ ತಂಗ್ಯಮ್ಮ, ನಾನು ಬಿಡುವುದಿಲ್ಲ. ತಂಗಿ, ನೀನು ಇಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು.
ಅಣ್ಣ, ಇದೇನಡ ಇದೇನಿದು ನೀನು ಆಡ್ತಿರೋ ಮಾತು? ನೀನ್ ಆಡ್ತಿರೋ ಮಾತನ್ನು ಕೇಳ್ತಾ ಹಾಗೆ ಕೂತುಕೊಳ್ಳಲು ನಾನೇನು ಬೆಳಚಿಪೋ ಮಗು ಅಲ್ಲ. ಹಾಗೆ ಸಾಕಷ್ಟು ವಿದ್ಯೆ ಬುದ್ಧಿಯನ್ನು ಕಲಿತು ಬೆಳೆದು ದೊಡ್ಡವಳಾಗಿ ನಿಂತಿದ್ದೇನೆ. ಈ ಸಮಾಜ ಜಗತ್ತಿನ ಬಗ್ಗೆ ಹೇಗೆ ಎಂತ ಅಂತ ಕಲಿತ ನಾರಿ ಕಣ ನಾನು, ಕಲಿತ ನಾರಿ ನಾನು.
ತಂಗ್ಯಮ್ಮ, ತಂಗ್ಯಮ್ಮ, ನೀನು ಮದುವೆ ಆಗುತ್ತೇನೆಂದು ನನ್ನ ಮುಂದೆ ಒಂದೇ ಒಂದು ಮಾತು ಪ್ರಸ್ತಾಪಿಸಿದರೆ ಇದೇ ಊರಿನ ಸಾವಯವ ಕೃಷಿಕ ನನ್ನ ಮಿತ್ರನಾದ ಶಿವಾನಂದ್ ನೀರಾಕರೆ ಅವರ ಮಗ ಚಿಕ್ಕ ವಯಸ್ಸಿನಿಂದಲೇ ರೈತರ ಪರವಾಗಿ ಹೋರಾಡುತ್ತಿದ್ದರು. ಅಂಥವನಿಗೆ ಕೊಟ್ಟು ನಿನ್ನನ್ನು ಮದುವೆ ಮಾಡುತ್ತಿದ್ದೆ ತಂಗಿ, ಆತವನಿಗೆ ಕೊಟ್ಟು ನಿನ್ನನ್ನು ಮದುವೆ ಮಾಡುತ್ತಿದ್ದೆ. ಈ ನನ್ನ ಕನಸನ್ನು ಮಣ್ಣು ಪಾಲು ಮಾಡಿಬಿಟ್ಟೆ ತಂಗಿ, ಮಣ್ಣು ಪಾಲು ಮಾಡಿಬಿಟ್ಟೆ ತಂಗಿಯಮ್ಮ. ಈ ನಿನ್ನ ಸುಖ ಸಂತೋಷಕ್ಕೆ ಆ ದೊರೆಯುತ್ತಿರುವ ಎರಡು ಜೀವಿಗಳು ಅಂದರೆ ನಿನ್ನ ತಮ್ಮಂದಿರು ಇನ್ನೂ ಬದುಕಿದ್ದಾರೆ ಎಂಬುದನ್ನು ಮರೆತು ಬಿಟ್ಟೆ ನಮ್ಮ ತಂಗಿ.
ಏಯ್! ಸತ್ಯವನ್ನು ಸುಳ್ಳೆಂದು ನೋಡಿದರೆ ಈ ಸಮಾಜ ನಂಬುವುದೇ? ಏಯ್! ಮಾಮಾಸ್ರೇ, ಸರಿ, ನಮ್ಮ ಪ್ರೀತಿಯ ಸಂಕೇತವೇ ಈ ಕೂಸು. ಮತ್ತಾವ ಸಾಕ್ಷಿ ಬೇಕು ನನಗೆ?
ಈ ಸಮಾಜದ ಬಗ್ಗೆ ನೀನು ನಾಲ್ಕು ಮಾತುಗಳನ್ನು ನನಗೆ ಹೇಳ್ತಾ ಇದೀಯಣ್ಣ, ನನಗೆ ಹೇಳ್ತಾ ಇದೀಯ? ಈ ಸಮಾಜದ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳುವಂತ ಅವಶ್ಯಕತೆ ಕೂಡ ನನಗಿಲ್ಲ ಅಣ್ಣ, ನನಗಿಲ್ಲ. ಈ ಸಮಾಜ ಎಷ್ಟರ ಮಟ್ಟಿಗಿದೆ ಅಂತ ನನಗೂ ಕೂಡ ಚೆನ್ನಾಗಿ ಗೊತ್ತಿದೆನಾ, ನನಗೂ ಕೂಡ ಚೆನ್ನಾಗಿದೆ. ಹೆಣ್ಣು ಯಾವಾಗಲೂ ಗಂಡನ ಆದದಲ್ಲಿ ಬಾಳ್ಬೇಕು. ಹೆಣ್ಣು ಹುಟ್ಟಿದ ಕ್ಷಣ ತಂದೆ ತಾಯಿಗಳ ಆದಂದಲ್ಲಿ ಬಾಳ್ಬೇಕು. ಬೆಳೆದು ದೊಡ್ಡವರಾದ ಮೇಲೆ ಅಣ್ಣ ಹಾಗೂ ತಮ್ಮಂದ್ರ ಆದಿಂದಲೇ ಬೆಳೆದಬೇಕು. ಮದ್ವೆ ಆದ ಮೇಲೆ ಆ ಗಂಡನಲ್ಲಿ ಆದಿಂದಲ್ಲಿ ಬಾಳ್ಬೇಕು. ಆ ಅವಶ್ಯಕತೆ ಕೂಡ ನನಗಿಲ್ಲ. ನಾನು ಮನಸ್ಪೂರ್ವಕವಾಗಿ ಪ್ರೀತಿ ಮಾಡುವುದರೊಂದಿಗೆ ಮದುವೆಯಾಗಿ ಬಂದಿದ್ದೀನಿ ಅಂದ ಮೇಲೆ ನಿನ್ನ ಮಾತನ್ನು ಕೇಳುವಂತ ಅವಶ್ಯಕತೆ ಕೂಡ ನನಗಿಲ್ಲ. ನೋಡೋಣ, ನೀನೇನೇ ಪ್ರಶ್ನೆ ಕೇಳಿದ್ರು ಕೂಡ ನನ್ನಲ್ಲಿ ಬರೋ ಒಂದೇ ಒಂದು ಉತ್ತರ ಒಂದೇ ಆಗಿದೆ, ಇವರೇ ನನ್ನ ಪತಿ ದೇವ್ರು ಅಂತ. ನೀನೇನೇ ಕೇಳಿದ್ರು ನನ್ನ ಉತ್ತರ ಒಂದೇ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಳ್ಳಮ್ಮ ತಂಗಿ, ಸುಳ್ಳು.
ಸತ್ಯವೇ ಸುಳ್ಳೆಂದು ಬರೆದುಕೊಂಡರೆ ನಂಬುವುದೇ ಈ ಸಮಾಜ ಅಲ್ಲ ರಾಮಣ್ಣ. ನೋಡೋಣ ಮಾಮಾಶ್ರೀ ಚಾರ್ಲಿ, ಏ ಚಾರ್ಲಿ,
ನೀವು ಸಿಗ್ನಲ್ ನೀವು ಸಿಗ್ನಲ್ ಮಾಡಿ ಫೈಲ್ ತೊಗೊಂಬರ್ರಿ ಸಾವ್ಕಾರ್ರೆ.
ರಾಮಣ್ಣ ನೋಡು, ಚೆನ್ನಾಗಿ ನೋಡಿಕೋ. ನಿನ್ನ ತಂದೆ ತಾಯಿಗಳು ನಿನ್ನ ತಂಗಿ ಹೆಸರಿಗೆ ಬರೆದಿಟ್ಟ ಇಲ್ಲಿದು ಈಗ ಸೀದಾ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ.
ತಂಗಮ್ಮ, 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 ಹನ್ನೆರಡು ತಲೆಮಾರಿನ ನಂತರ ನೀವು ನನ್ನ ಮೌ ವಂಶದಲ್ಲಿ ಹೆಣ್ಣು ಮಗುವಾಗಿ ಹುಟ್ಟಿದೆ. ಹೆಣ್ಣು ಮಗಳು ಹುಟ್ಟಿದಳೆಂಬ ಮೋಹದಲ್ಲಿ ಅವ್ವ ಅಪ್ಪ, ನನ್ನ ಅಜ್ಜ ಮುತ್ತಜ್ಜರು ಬೆವರು ಸುರಿಸಿ ದುಡಿದು ಗಳಿಸಿದ ಹೊಲ ಮನೆ ಸಂಪತ್ತು ಸಿರಿ ಸಂಪತ್ತನ್ನೆಲ್ಲ ನಿನ್ನ ಹೆಸರಿನಲ್ಲಿ ಬರೆದಿದ್ದಕ್ಕೆ ನೀನು ಯಾವುದು ಒಂದು ಬೀದಿ ಬಿಕಾರಿ ಬಿಕಾರಿ ನಾಯಿ ಹೆಸರಿಗೆ ಬರೆದು ಕೊಟ್ಟಿರುವೆ ಅಲ್ಲಮ್ಮ.
ಅಣ್ಣ, ನನ್ನ ಹೆಸರಿಗೆ ಬರೆದಿರುವ ವಿಲ್ಲನ್ನು ಯಾವಾಗ ಹೀಗೆ ಚೇಂಜ್ ಮಾಡ್ಬೇಕು ಅಂತ ನನಗೂ ಕೂಡ ಚೆನ್ನಾಗಿ ಗೊತ್ತಿದೆನಾ? ಚೆನ್ನಾಗಿ ಗೊತ್ತಿದೆ. ನೀನೇನ್ ಟೆನ್ಷನ್ ಮಾಡ್ಕೋಕ್ ಹೋಗ್ಬೇಡ.
ಹೋಗಲಿ ಬಿಡು ತಂಗಿ, ಹೋಗಲಿ ಬಿಡು. ನನಗೆ ನನ್ನ ತಂಗಿ ಬೇಕು. ಆಸ್ತಿ ಅಂತಸ್ತು ಇದೆಲ್ಲವೂ ಬೇಡ. ಇದೆಲ್ಲದಕ್ಕಿಂತ ಮಿಗಿಲಾದ ನೀನು ನನ್ನ ಬಂಗಾರದಂತ ತಂಗಿ ಬೇಕು ತಂಗಿ, ತಂಗಿ ಬೇಕು.
ನೋಡಿ ಅಣ್ಣ, ಇನ್ನು ಮುಂದೆ ಅಣ್ಣ ಹಾಗೂ ತಮ್ಮಂದ್ರಿಬ್ಬರು ನನ್ನ ಗಂಡ ಹೇಳಿದಾಗೆ ತಪ್ಪಗೆ ಬಿದ್ದು ಈ ಮನೆಯಲ್ಲಿ ಜೀವನ ಮಾಡ್ಬೇಕು. ಇಲ್ಲವಾದ್ರೆ ಹೇಗೋ ವಿಶಾಲವಾದ ಪ್ರಪಂಚ ಇದೆ, ಎಲ್ಲಿಗೆ ಬೇಕಾದ್ರೂ ಹೊರ್ಟು ಹೋಗ್ಬೋದು. ಅಣ್ಣ, ನನ್ನ ಅಭ್ಯಂತರ ಯಾವುದೂ ಇಲ್ಲ ಅಣ್ಣ, ಯಾವುದೂ ಇಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ತಂಗಿಯಮ್ಮ, ತಂಗಿಯಮ್ಮ, ಎಷ್ಟು ಸಲಿಸವಾಗಿ ಹೇಳಿದೆ ತಂಗಿಯಮ್ಮ, ಎಷ್ಟು ಸಲಿಸವಾಗಿ ಹೇಳಿದೆ ತಂಗಿಯಮ್ಮ. ನೀನು ಚಿಕ್ಕವಳಿದ್ದಾಗ ನಿನಗೆ ತಾಯಿಯ ಕೊರಗು ಬರಬಾರದೆಂದು, ತಾಯಿ ಇಲ್ಲದ ಕೊರಗು ಬರಬಾರದೆಂದು ನಿನ್ನನ್ನು ತಲೆ ಬಾಚಿ, ನಿನ್ನನ್ನು ಎನಾಲ್ ಹಾಕಿ, ನಿನ್ನ ಚಂದ ಮಾಮನ ತೋರಿಸಿ ಊಟ ಮಾಡಿಸಿ ನಿನಗೆ ನಾನು ತಾಯಿಯ ಸ್ಥಾನ ಕೊಟ್ಟೆ ಅಮ್ಮ, ತಾಯಿಯ ಸ್ಥಾನ ಕೊಟ್ಟೆ. ತಂಗಿಯಮ್ಮ, ತಂದೆ ಇಲ್ಲದ ಕೊರತೆ ಕಾಣಬಾರದೆಂದು ಸದಾ ನಿನ್ನನ್ನು ಹೆಗಲ ಮೇಲೆ ಹೊತ್ತುಕೊಂಡು ನಿನಗೆ ಸ್ವಲ್ಪವೂ ತೊಂದರೆ ಬರದಂತೆ ನೋಡಿ ನಿನಗೆ ತಂದೆಯ ಸ್ಥಾನ ಕೊಟ್ಟೆ ಅಮ್ಮ ತಂಗಿ, ತಂದೆಯ ಸ್ಥಾನ ಕೊಟ್ಟೆ. ತಂಗಿಯಮ್ಮ, ನೀನು ದೂರದ ಊರ್ ದೂರದ ಸಿಟಿಯಲ್ಲಿ ಕಾಲೇಜ್ ಕಲಿತಿರುವ ನನ್ನ ತಂಗಿಗೆ ಯಾವುದೋ ಕೊರತೆ ಆಗಬಾರದೆಂದು ನಾನು ಬಿಸಿಲು ರಾತ್ರಿ ಹಗಲಿ ಗಾಳಿ ಬಿಸಿಲು ಎಲ್ಲದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದು ಓದಿಸಿದೆ. ಅದನ್ನೆಲ್ಲ ಮರ್ತು ಬಿಟ್ಟೆ ನಮ್ಮ ತಂಗಿ.
ಅದನ್ನೆಲ್ಲ ಮರ್ತು ಬಿಟ್ಟೇನೋ ತಂಗಿ. ನೋಡು ತಂಗಿಯಮ್ಮ, ಮುಂಗೈಗೆ ಬಂಗಾರದ ಬಳಿ ಬಂದ ಕೂಡಲೇ ಅಂಗೈ ಮರೆಯಬಾರದು ತಂಗಿ, ಅಂಗೈ ಮರೆಯಬಾರದು.
ಏಯ್! ಏಯ್! ಇಲ್ಲ ಸಲ್ಲದ ಕತೆ ಕಟ್ಟಿ ಅವಳ ಮನಸ್ಸು ಬದಲಾಯಿಸುವುದು ಅದು ನಿನ್ನ ಹುಚ್ಚುತನ.
ಲೇ ವಜ್ರ, ಯಾವ ಜನ್ಮದ ವೈರ್ಯ ನನಗೆ ನೀನು? ಯಾವ ಜನ್ಮದ ವೈರ್ಯ ಮಗನೇ? ಲೊಚ್ಚಲಪಂಗ್.
ಅಣ್ಣ, ಏನಡ ಏನಿದು ನೀನು ಮಾಡ್ತಿರುವ ಹೀನ ಕೃತ್ಯ ಎಂದು ನನ್ನ ಕೈ ಹಿಡಿದು ನನ್ನ ಪಾಲಿಗೆ ದೇವರಾಗಿರುವ ಆ ನನ್ನ ಪತಿ ದೇವರ ಕೆನ್ನೆಗೆ ನೀನು ಬಾರಿಸ್ತಾ ಇದ್ದಿಲ್ಲ. ಎಷ್ಟೊಂದು ಸಕ್ಕು ಇರಬೇಕು ನಿನಗೆ. ಹೊರಟ್ ಹೋಗು, ಹೊರಟ್ ಹೋಗು.
ಏ ರಮ್ಯಾ, ಮನೆಯ ಮಾಲೀಕರ ಅಪ್ಪಣೆ ಆಯ್ತಲ್ಲ, ಹೊರಟು ಹೋಗು ಇಲ್ಲಿಂದ.
ತಂಗಿ, ನನ್ನ ಬಂಗಾರದಂತ ತಂಗಿ, ನನ್ನ ತಂಗಿ ಕೊಟ್ಟ ಕಾಣಿಕೆ. ನನ್ನ ತಂಗಿ, ನನ್ನ ನನ್ನ ತಂಗಿ, ನನ್ನ
ಇನ್ನು ಮುಂದೆ ಆ ನಿನ್ನ ಹೊಲಸು ಬಾಯಿಂದ ತಂಗಿ ಅನ್ನುವ ಶಬ್ದ ಯಾವತ್ತೂ ಆ ನಿನ್ನ ಬಾಯಿಂದ ಬರಕೂಡ್ದು. ನಿನ್ನಂತ ನಿನ್ನಂತ ನಾಲಾಯಕ ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಕಣೋ, ನನಗೆ ನಾಚಿಕೆ ಆಗ್ತಾ ಇದೆ. ಏಯ್, ಹೊರ್ಟ್ ಹೋಗೋ ಈ ನನ್ನ ಮನೆಯಿಂದ. ಇನ್ನು ಮುಂದೆ ಆ ನಿನ್ನ ಹೊಲಸು ಬಾಯಿಂದ ತಂಗಿ ಅನ್ನುವ ಶಬ್ದ ಯಾವತ್ತೂ ಆ ನಿನ್ನ ಬಾಯಿಂದ ಬರಕೂಡ್ದು. ನಿನ್ನಂತ ನಿನ್ನಂತ ನಾಲಾಯಕ ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಕಣೋ, ನನಗೆ ನಾಚಿಕೆ ಆಗ್ತಾ ಇದೆ. ಏಯ್, ಹೊರ್ಟ್ ಹೋಗೋ ಈ ನನ್ನ ಮನೆಯಿಂದ.
ಏ ರಾಮಣ್ಣ, ಹೋಗಿದಕ್ಕಿಂತ ಮುಂಚಿತವಾಗಿ ನೀ ತೊಟ್ಟಿರುವ ವಜ್ರ ವೈಡೂರ್ಯ ಈ ಮನೆಗೆ ಸೇರಬೇಕಾಗಿತ್ತು ಅಂದ್ರೆ ನನಗೆ ಬೇಕು. ಅಷ್ಟೇ ಏಕೆ, ನಾನೇ ರೈತದ ಸಂಘದ ಲೀಡರ್ ಎಂದು ಹೆಗಲ ಮೇಲೆ ಹಸಿರು ಟವಲ್ ಹಾಕಿ ಮೆರ್ತಿದ್ದಲ್ಲ, ಅದೆಲ್ಲ ನನ್ನ ಸ್ವತ್ತಾಗಬೇಕು.
ಲೇ ವಜ್ರಕ,
ಮುಚ್ಚಿಕೊಡ್ಬೇಕು ಅವನ್ನೆಲ್ಲ.
ಲೇ ಮಗಳೇ, ನನ್ನ ತಮ್ಮ ಹುಲಿಯ ಬಂದರೆ ಅರೆದು ತಿನ್ನುತ್ತಾನೆ ಮಗಳೇ ಈ ನಿನ್ನ ಹೊಲಸು ದೇಹವನ್ನು.
ಹೊರಟು ತಿನ್ನುತ್ತಾನೆ. ಮೊದಲು ಹೊರಟು ಹೋಗು ಇಲ್ಲಿಂದ.
ಅಮ್ಮ ತಾಯಿ ಲಕ್ಷ್ಮೀ ದೇವಿ, ಹುಲಿಯ ನನ್ನ ತಮ್ಮ ಹುಲಿಯ,
ಆ ಹುಚ್ಚು ನಾಯಿ ಹೆಸರೆತ್ತ ಬೇಡ ನನ್ನ ಮನೆಯಲ್ಲಿ. ಮರ್ಯಾದೆಯಿಂದ ಹೋಗ್ತೀವೋ ಅಥವಾ ಹುಚ್ಚು ನಾಯಿ ತರ ಬಡ್ದು.
ಯಾ ವಜ್ರಕ, ಹೋಗುತ್ತೇನೆ ವಜ್ರಕ, ಹೋಗುತ್ತೇನೆ. ಆದರೆ ಹೋಗುವ ಮುನ್ನ ಒಂದೇ ಒಂದು ಮಾತು ಹೇಳಿ ಹೋಗುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳ ಪೋಲಿ ಮಗನೇ. ಏಯ್, ಮೋಸ ವಂಚನೆ, ಮೋಸ ವಂಚನೆಯಿಂದ ಬಡಬಗ್ಗರನ್ನು ಬಡಿದುಕೊಂಡು ತಿನ್ನುವ ಈ ನಿನ್ನ ಹೊಲಸು ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು, ಇಲ್ಲವಾದರೆ ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ, ದುಷ್ಟರ ಸಂಹಾರಿ, ಕುಖ್ಯಾತ ರೌಡಿಗಳ ಮೆಂಡ ನನ್ನ ತಮ್ಮ ಹುಲಿಯ, ಹುಲಿಯನಿಂದಲೇ ನಿನ್ನ ದರ್ಪಕ್ಕೆ ಅಂತ್ಯ ಮಾಡಿಸುತ್ತಲೇ ಪೋತ್ರಿ ಮಗನೇ.
ಏಯ್ ನೆಲ್ಲ, ಹೋಗೋದಕ್ಕಿಂತ ಮುಂಚಿತವಾಗಿ ನೀ ತೊಟ್ಟಿರುವ ಆಭರಣ ಈ ಮನೆಗೆ ಸೇರಬೇಕಾಗಿದ್ದು. ಮರ್ಯಾದೆಯಿಂದ ಬಿಚ್ಚಿ ಕೊಡ್ತೀಯೋ ಇಲ್ಲ? ಅಷ್ಟೇ ಏಕೆ, ನಾನೇ ರೈತನ ಸಂಘದ ಲೀಡರ್ ಎಂದು ಹೆಗಲೆತ್ತಿ ಹಸಿರು ಟವಲ್ ಹಾರಿಸ್ತಿದ್ಯಲ್ಲ, ಅದು ನನ್ನ ಸ್ವತ್ತು. ಮರ್ಯಾದೆಯಿಂದ ಒಪ್ಪಿಸಿ ಹೋಗು.
ಏ ಚಾರ್ಲಿ, ಆ ಬಂಡ ಬಡ್ಡಿ ಮಗ ಏನು ಮಾಡ್ತಾನೆ ನೋಡಿ, ಆದಷ್ಟು ಬೇಗ ನನಗೆ ಫೋನ್ ಹಚ್ಚಬೇಕು.
ಸಾವ್ಕಾರ, ಮೊದಲ ಆ ಕೆಲಸ ಮಾಡ್ರಿ. ಸಿಂಚಿನ ಅವ್ರು ಹೇಳ್ದಂಗ ಇವ್ ಸೊಕ್ಕಿ ನಡ್ಸಿ ಮಗ ಅದಾನ ಇವ್ನು. ಮೊದಲು ಮನಿ ಬಿಟ್ಟು ಹೊರಗೆ ಹಾಕ್ರಿ ಇವನ್ನ.
ಚಾರ್ಲಿ, ಅವನು ಏನು ಮಾಡ್ತಾನೆ, ಹೇಗ್ ಮಾಡ್ತಾನೆ ನನಗೆ ಬಂದು ತಿಳಿಸ್ಬೇಕು. ಹೊರಟು ಹೋಗು.
ಆಯ್ತ್ರಿ ಅಪ್ಪ.
ಸಿಂಚನ, ಸಿಂಚನ, ಇಷ್ಟು ದಿನ ನಾವಿಬ್ಬರು ಕಳ್ಳ ಪ್ರೇಮಿಯಂತೆ ಲಾಜಿನಲ್ಲೋ ರಿಸಾರ್ಟ್ನಲ್ಲಿ ಕಾಲು ಕಾಯ್ತಾ ಇದ್ದೇವೆ. ಇವತ್ತು ಈ ಅರಮನೆಯಲ್ಲಿ ಹಾಯಾಗಿ ಗರಬಿಚ್ಚಿ ಆಡಿ ಸಂತೋಷದ ಮನ ತಣಿಸಿಕೊಳ್ಳೋಣ.
ರೀ, ಅದಕ್ಕೇನಂತೀರಿ? ಹೇಗೋ ಈ ಮನೇಲಿದ್ದ ಪೀಡೆಗಳು ಆಚೆ ಹೋದಲ್ಲ, ಏನು ಮುಂದೆ ನಾವು ಫ್ರೀ ಬಡಗಿ ಹಾಡಿ ನಲಿಯೋಣ. ಏನಂತೀಯ ನನ್ ರಾಜ?